ನೋಡಿ, ಆ ಥರದ್ದು ಇಲ್ಲ.
ಇಲ್ಲ, 6 ನಂಬರ್ ಕೊಡ್ತಾ ಇಲ್ಲ.
ಇಲ್ಲ, ತಪ್ಪು ಕಲ್ಪನೆ. ಈಗ ನಮ್ಮಲ್ಲಿ ಏನಾಗಿದೆ, ಈ ಅಕ್ರಮ ಸಕ್ರಮ ಅನ್ನೋದು ಒಂದು ಇದು ಮಾಡಿ 2004ರಿಂದ ಅದರಲ್ಲಿ ಏನಾಗಿದೆ, ಅನಾಥರೈಸ್ಡ್ ಹುಕ್ಕು ಮಾಡಿಕೊಂಡು ತಗೊಳ್ತಾರೆ. ಅದು ಏನಾಗ್ತದೆ, TCಗಳು ಬರ್ನ್ ಆಗ್ತದೆ. ಆ TCಗಳು ಬರ್ನ್ ಆದರೂ ಸಮೇತ ನಾವು ಅದನ್ನು ಬ್ಯಾಂಕ್ ಇಟ್ಟುಬಿಟ್ಟು ರೂರಲ್ ಏರಿಯಾದಲ್ಲಿ 72 ಅವರ್ಸಲ್ಲಿ ಕೊಡೋದಕ್ಕೆ ಹೇಳಿದ್ವಿ. ಸಿಟೀಸ್ ಅಂದರೆ 24 ಗಂಟೆಯಲ್ಲಿ ಮಾಡಲಿಕ್ಕೆ. ಈಗ ಅಕ್ರಮ ಸಕ್ರಮ ನಾವೀಗ ತೀರ್ಮಾನ ತಗೊಂಡಿದ್ದೀವಿ. ಯಾರೋ 500 ಮೀಟ್ರ್ ಒಳಗಡೆ ಇದ್ದರೆ ಗ್ರಿಡ್ಡಿಂದ ಅವರಿಗೆ ನಾವು ಕೊಡ್ತೀವಿ 4.5 ಲಕ್ಷ ಇತ್ತು. ಅದು 4.5 ಲಕ್ಷ ಇತ್ತು. ಬರೀ 2600 ಮಾತ್ರ ಗ್ರಿಡ್ಡದ 500 ಮೀಟ್ರಿಗಿಂತ ಜಾಸ್ತಿ ಬರುತ್ತೆ. ಈಗ ಅಪ್ಲೈ ಮಾಡಿದ್ರೆ 2600 ಬಾಕಿ ಇರೋದ್ರಲ್ಲಿ 2.5 ಲಕ್ಷ ಈಗಾಗಲೇ ಕೊಟ್ಟಿದ್ದೀವಿ. ಬಾಕಿ ಇರೋದಕ್ಕೂ ನಾವು ಗ್ರಿಡ್ಡಿಂದಲೇ ಕೊಡ್ಲಿಕ್ಕೆ, ಗ್ರಿಡ್ಡಿಂದ ಕೊಟ್ಟುಬಿಟ್ರೆ ನಮಗೆ ಸುಲಭವಾಗಿ ಅಂತ ಹೇಳಿದ್ರೆ ಆದಷ್ಟು ಬೇಗನೆ ಕೊಡಲಿಕ್ಕೆ ಕೊಡುವಂಥ ಕೆಲಸ ಮಾಡ್ತಾರೆ.
ಈ MS building, city MS building ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ ಸರ್.
ಏನು?
ಈಗ ಕಾರ್ಪೊರೇಷನ್ ಕಡೆಯಿಂದನೂ ಕೂಡ ಪರ್ಮಿಷನ್ ತಗೊಳ್ಳುವಾಗ ಯಾವುದೇ ಇನ್ಫಾರ್ಮೇಷನ್ ಇಲ್ಲ. ಈ MS building build ಮಾಡ್ಬೇಕಾದ್ರೆ TC ಬರುತ್ತೆ ಅಂತ ಹೇಳಿ. ಆಮೇಲೆ
ಕೈ
5000 ಸ್ಕ್ವೇರ್ ಫೀಟ್ ಅಬೌವ್ ಕಟ್ಟಡ ಕಟ್ಟೋದಕ್ಕೆ
ಯಾವುದೇ ಕಟ್ಟಬೇಕಾದರೂ ನೀವು ಎಲೆಕ್ಟ್ರಿಸಿಟಿ ಇರ್ಬೇಕಾದ್ರೆ ಅಪ್ಲಿಕೇಶನ್ ಹಾಕಬೇಕು. ನಮ್ಮ ಎಲೆಕ್ಟ್ರಿಸಿಟಿ ಇಂಜಿನಿಯರ್ ಬಂದ್ಬಿಟ್ಟು ಅದನ್ನು ಇದು ಮಾಡ್ತಾರೆ, ಎಷ್ಟು ಕೆಪಾಸಿಟಿ ಇರಬೇಕು, ಏನು ಇರಬೇಕು ತೀರ್ಮಾನ ಕೊಟ್ಬಿಟ್ಟು ಆ ಬಿಲ್ಡಿಂಗಲ್ಲಿ ಕೊಡ್ತಾರೆ. ಆ ರೀತಿಯಲ್ಲಿ ಅವರು ವ್ಯವಸ್ಥೆ ಮಾಡಿದ್ರೆ ಅವ್ರಿಗೆ ಕನೆಕ್ಷನ್ ಕೊಡ್ತಾರೆ.
ಈಗ ಇಲ್ಲಿ ಸೇಡಂ ತಾಲೂಕು ಮುಧೋಳ ಅಂತ ಗ್ರಾಮದಲ್ಲಿ ಸುಮಾರು 15-20 ದಲಿತ ಕುಟುಂಬಗಳಿಗೆ ನೀವು ಕೇಸ್ ಫೈಲ್ ಮಾಡಿ ನೋಟಿಸನ್ನು ಇಶ್ಯೂ ಮಾಡಿ ಮನೆಗಳ ಕರೆಂಟ್ ಕೊಂಡ್ರೆ 40-50 ವರ್ಷದಿಂದ ಅಲ್ಲೇ ವಾಸ ಮಾಡ್ತಾ ಇದ್ದಾರೆ.
ಯಾವ ವಿಚಾರದಲ್ಲಿ ಕೇಸ್? ಆ ಥರ ದಲಿತ ಕುಟುಂಬ ಇದ್ದರೆ ಅವ್ರ ಮೇಲೆ ಕೇಸ್ ಹಾಕಿದರೆ ನಾನು ವಿವರ ತಿಳಿಸ್ಬೇಕು. ಯಾವ ಎಲ್ಲಿ ಹೇಳಿದ್ರು?
ಮುಧೋಳ
ನಾನೀಗ ಮೀಟಿಂಗ್ ಮಾಡ್ತಾ ಇದ್ದೇನೆ.
ಮೊನ್ನೆ ಈ ಸಿಟಿಲಿ ಒಂದು ಇನ್ಸಿಡೆಂಟ್ ಆಯ್ತು, ತಾಯಿ ಮಗು ಡೆತ್ ಆಯ್ತು ಕೇಬಲ್ ಇದರಿಂದ.
ಅದು ಸಿಟಿದು ಏನೋ ಬೇಕಾದರೂ ಸಿಟಿ ಕಾರ್ಪೊರೇಷನ್.
ಎರಡು
ಇಲ್ಲ ಸರ್, ಮೊದಲಾಗಿದ್ದು ಕಾರ್ಪೊರೇಷನ್ ಬಿಟ್ಟ ನಿಜ ಸರ್. ಎರಡನೇ ಇನ್ಸಿಡೆಂಟ್ ಆಗಿದ್ದು ಜೆಸ್ಕಾಂ ಪೋಲ್ ಅಂತ ಆಗಿರೋದು ಸರ್.
ಜೆಸ್ಕಾಂ ಪೋಲ್
Yes, sir.
ಆಯ್ತು, ಅದು ಯಾರೇ ಆಗಲಿ, ಕಾರ್ಪೊರೇಷನ್ ಇರಲಿ, ಎಸ್ಕಾಮ್ ಅವರು ಇರಲಿ, ಯಾರಿಗೂ ಆದರೂ ಇಮಿಡಿಯೇಟ್ ಆಗಿ ಅದ್ರ ವಿಚಾರದಲ್ಲಿ ನಾವು ಒಂದು ಇದು ಮಾಡಿ ಅವ್ರಿಗೆ ಏನು ಕಾಂಪನ್ಸೇಷನ್ ಕೊಟ್ಟು ಕೊಡ್ತೀವಿ. ಆಯ್ತಮ್ಮ, ನಾನು ಮಿನಿಸ್ಟರ್ ಆಗಿ ಹೇಳ್ತಾ ಇದ್ದೀನಲ್ಲ, ಅದನ್ನು ಒಂದು ಅಪ್ಲಿಕೇಶನ್ ಕೊಡಿ ನನಗೆ, ಮಾತಾಡಿ ಕೇಳ್ತೀನಿ ಏನಾಯ್ತು. ನನಗೆ ಅದು ಆಫ್ ಹ್ಯಾಂಡೆಡ್ ಆಗಿ ಹೇಳಲಿಕ್ಕೆ ಆಗುತ್ತೆ, ನೀವು ಕೊಡಿ ನನಗೆ. ನಾಯಕರು ಹೇಳ್ತಾರೆ, ಅಲ್ಲಿ ಅವ್ರು ಹೇಳ್ತಾರೆ, ಹೇಳಿದ ಕೂಡಲೇ ಇಮಿಡಿಯೇಟ್ ಆಗಿ ನಾವು ಮಾಡ್ತೀವಿ. ನೀವು ದಲಿತ ಕುಟುಂಬಕ್ಕೆ ಆ ಥರ ಏನಾದ್ರು ಮಾಡಿದ್ರೆ ಇಮಿಡಿಯೇಟ್ ಆಗಿ ನಾವು
ಮಂಗಳೂರಲ್ಲಿ ರಾಮ್ ಸೇನೆ ಕಾರ್ಯಕರ್ತರು ಒಂದು
ಇಲ್ಲಿ ಹೇಳ್ತೀನಿ, ಇಲ್ಲಿ ವಿಚಾರ ಹೇಳ್ತೀನಿ. ಎಲ್ಲಿ ಇರೋದು?
ಮುಧೋಳ ಸೇಡಂ.
ಸೇಡಂ ಮುಧೋಳಲ್ಲಿ.
ನಿಮ್ಮ ಮಿನಿಸ್ಟರ್.
ಸರಿ, ಕೇಳ್ತೀನಿ, ನಮ್ಮ ಎಲ್ಲರೂ ಇರ್ತಾರಲ್ಲ, ಕೇಳ್ತೀನಿ ಅದು ಏನಾಗಿದೆ.
ಸರ್, ಮಂಗಳೂರಲ್ಲಿ
ಅದಕ್ಕೆ ನಾನು ಯಾವಾಗಲೂ ಮೀಟಿಂಗ್ ಆದಮೇಲೆ ನಿಮ್ಮನ್ನು ಮೀಟ್ ಮಾಡ್ತೀನಿ ಅಂತ ಹೇಳಿ.
ಇಲ್ಲ ಇಲ್ಲ, ಅದು ನಿಮ್ದು ಇಲಾಖೆ ಒಳಗೆ.
ಈಗೇನು ಪೊಲಿಟಿಕಲ್ ಆಗಿ ನಾನು ಏನು ಆನ್ಸರ್ ಮಾಡೋಲ್ಲ.
ಲೋಗೋ ಲೋಗೋ ಈ ಕಡೆ ಹಿಡ್ರಿ ಲೋಗೋ.
ನಾನು ನನ್ನ ಡಿಪಾರ್ಟ್ಮೆಂಟ್ ವಿಚಾರ ನೀವೇನು ಹೇಳಿದ್ರು ಅದಕ್ಕೆ.
ಅಲ್ಲ, ಡಿಪಾರ್ಟ್ಮೆಂಟ್ ಸಚಿವರಾಗಿ ಸರಿ ಸರ್, ಬಟ್ ಒಬ್ರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿ ನಾಯಕರಾಗಿ ಅದನ್ನು ಹೇಳ್ಬೇಕಲ್ರಿ.
ಕಾಂಗ್ರೆಸ್ ಪಕ್ಷದವರು ಕೆಲವರಿಗೆ ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅಲ್ಲಿ ಅಧ್ಯಕ್ಷರು ಇರ್ತಾರೆ, ಚೀಫ್ ಮಿನಿಸ್ಟರ್ ಇರ್ತಾರೆ, ಬೇರೆ ಬೇರೆ ಸ್ಪೋಕ್ಸ್ ಪರ್ಸನ್ಸ್ ಇರ್ತಾರೆ, ಮತ್ತೆ ಅವರಿಗೆಲ್ಲ ಅದಕ್ಕೂ.
ಸದ್ಯ ಪವರ್ ಶೇರಿಂಗ್ ವಿಚಾರನೇ ರಾಜ್ಯ ರಾಜಕಾರಣದಲ್ಲಿ ಪ್ರಮುಖ ಆಗ್ತಾ ಇದೆ ಸರ್.
ನಾನಂದೆ ಅಲ್ಲ, ಯಾರು ಹೇಳಿದಾರೆ ನಿಮಗೆ ಪವರ್ ಶೇರಿಂಗ್?
Yes sir.
ಹೈಕಮಾಂಡ್ ಅವರು ಹೇಳಿದಾರ? ಮೊನ್ನೆನೂ CLP ಆಯಿತು, ಅದು ಯಾರು ಡಿಸ್ಕಷನೇ ಬರಲಿಲ್ಲ. ಇವರು ಏನು ಆ ಥರದ್ದು ಇದೇ ಇಲ್ಲ.
ಅಲ್ಲ, ಇಲ್ಲಿ
ಈಗೇನಾಗಿದೆ, ನಮ್ಮ BJP ಅವರಿಗೇನೋ ಅವ್ರ ಪಾರ್ಟಿಲಿ ಇದು ನಡೀತಾ ಇದೆ, ಗುದ್ದಾಟ ನಡೀತಾ ಇದೆ, ನಾವು ಇದು ಎಲ್ಲರೂ ಒಬ್ಬರಾಗಿ ಹೇಳ್ತಾರೆ. ಆಗ ಅವರು ಏನು ಮಾಡ್ತಿದ್ದಾರೆ, ಏನೋ ನಡೀತಾ ಇದೆ ನಡೀತಾ ಇದೆ ಅಂತ ಹೇಳ್ಕೊಂಡು ನಿಮಗೂ ಸ್ವಲ್ಪ ಈ ಥರ ಎಲ್ಲ ಅಲ್ಲಿ ಹಂಗೆ ಇದೆ ಹಿಂಗೆ ಆಗಿದೆ. ನಾನು ಎಲ್ಲ ಕಡೆ ಹೇಳ್ತಾ ಇದ್ದೆ, ಮೊದಲು ದೂರದರ್ಶನ ಇತ್ತಲ್ಲ, ಬೆಳಗ್ಗೆ ಒಂದು ನ್ಯೂಸು, ಮಧ್ಯಾಹ್ನ ಒಂದು ನ್ಯೂಸು, ಸಾಯಂಕಾಲ ಒಂದು ನ್ಯೂಸ್, ಹಾಗೆ ನ್ಯೂಸ್ ಇರ್ತಿತ್ತು ನಿಮಗೆ. ಈ ಒಂದೊಂದು ಅವರಿಗೆ ನ್ಯೂಸ್ ಬಂದ ಮೇಲೆ ಬ್ರೇಕಿಂಗ್ ನ್ಯೂಸ್ ಬರಬೇಕಲ್ಲ.
ಹಂಗಿಲ್ಲ ಸರ್, ಈಗ ಇಲ್ಲಿವರೆಗೆ ಇರ್ಲಾರ್ದ ತ್ಯಾಗದ ವಿಚಾರ ಈಗ ಬರ್ತಾ ಇದೆ.
ಅಲ್ಲ ಅಲ್ಲ, ಹಾಗೆ ನಿಮ್ಮ ಲೀಡರ್ ಒಂದೊಂದು ಮಾತು ಹೇಳ್ತಾ ಇದ್ರಲ್ಲ.
ನೋಡ್ರಿ, ನಮ್ಮ ಯಾವ ಲೀಡ್ರು ಮಾತು ಹೇಳಲಿಲ್ಲ, ನೀವು ಅದನ್ನೆಲ್ಲ ಇದು ಮಾಡೋದು.
ಅಲ್ಲ, ಇಲ್ಲಿವರೆಗೆ ಇಲ್ಲದ ತ್ಯಾಗದ ವಿಚಾರ ಈಗ ಬರ್ತಾ ಇದೆ.
ತ್ಯಾಗ ಅಂದ್ರೆ ಕಾಂಗ್ರೆಸ್ ಪಕ್ಷದ ತ್ಯಾಗ ಇವತ್ತು ಇಲ್ಲಿ ಅಲ್ಲ. ಆ ಸ್ವಾತಂತ್ರ್ಯ ಹೋರಾಟ ಸ್ಟಾರ್ಟ್ ಆದಮೇಲೆ ಎಷ್ಟೋ ಜನ ತ್ಯಾಗ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ.
ಒಂದು ತಲೆ ಹೊಂಟದ
ಮಹಾತ್ಮ ಗಾಂಧೀಜಿಯವರು ನಾಯಕತ್ವವನ್ನು ಮಾಡಬೇಕಾದ್ರು ಹಲವಾರು ಜನ ಪ್ರಾಣ ತ್ಯಾಗ ಮಾಡಿದ್ರೆ ಮಹಾತ್ಮ ಗಾಂಧೀಜಿಯವರು ಪ್ರಾಣ ತ್ಯಾಗ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಇಂದಿರಾ ಗಾಂಧಿಯವರು ಮಾಡಿದ್ದಾರೆ, ರಾಜೀವ್ ಗಾಂಧಿಯವರು ಮಾಡಿದ್ದಾರೆ, ಸೋನಿಯಾ ಗಾಂಧಿಯವರು ಅವರ ಅಧಿಕಾರವನ್ನು ಬಿಟ್ಟು ಮನಮೋಹನ್ ಸಿಂಗ್ ಅದಕ್ಕೆ ತ್ಯಾಗ ಅಂತ ಹೇಳ್ತಾ ಇದ್ರು. ಕಾಂಗ್ರೆಸ್ ಪಕ್ಷದಲ್ಲಿ ಲಕ್ಷಾಂತರ ಜನ ತ್ಯಾಗ ಮಾಡಿದ್ದಾರೆ. ಇದು ತಮ್ಮ ಸ್ವತಂತ್ರ ಹೋರಾಟದಲ್ಲಿ ನಾವು ಬ್ರಿಟಿಷರು ಹೋಗ್ತಾರೆ, ಅಧಿಕಾರಕ್ಕೆ ಬರ್ತಾರೆ, ಯಾರು ನೆನೆಸಿರ್ಲಿಲ್ಲ.
ಆ ಪರಂಪರೆ ಇಲ್ಲಿ ಮುಂದುವರಿಯುತ್ತೆ ಸರ್ ಕರ್ನಾಟಕದಲ್ಲಿ.
ಕೇಳಿ ಕೇಳಿ, ಆ ಇದಿಲ್ಲ, ಪರಂಪರೆ ಮೊದಲಿಂದ ಬಂದಿದೆ. ಕರ್ನಾಟಕದಲ್ಲಿ ಲಕ್ಷಾಂತರ ಜನ ತ್ಯಾಗ ಮಾಡಿದ್ದಾರೆ. ಈಗ ನಮ್ಮಂಥವ್ರು ಕೆಲವರು MLAಗಳಾಗ್ಬೋದು, ಕೆಲವರು ಮಿನಿಸ್ಟರ್ಗಳಾಗ್ಬೋದು. ನಮಗಿಂತ ಕಾಂಗ್ರೆಸ್ ಪಕ್ಷದಲ್ಲಿ ಕಾರ್ಯಕರ್ತರು ಎಲ್ಲರಿಗೂ ಅರ್ಹರು ಏನಿಲ್ಲದೆ ಇನ್ನೂ ಇದು ಅದು ಒಂದು ತ್ಯಾಗ ಅಲ್ವಾ?
ಸರ್. ಈಗ ಜನಾರ್ದನ್ ರೆಡ್ಡಿ ಅವರು ಒಂದು ಪ್ರೆಸ್ ಮೀಟ್ ಮಾಡಿದ್ರು. ಸತೀಶ್ ಜಾರಕಿಹೊಳಿ ಅವರಿಗೆ ಕಾಂಗ್ರೆಸ್ನಲ್ಲಿ ಪರ್ಯಾಯ ನಾಯಕತ್ವವನ್ನು ಬೆಳೆಸೋದಕ್ಕೋಸ್ಕರ ಶ್ರೀರಾಮುಲು ಅವ್ರನ್ನ DK Shivakumar ಕರ್ಕೊಂಡ್ ಬರ್ತಾ ಇದ್ದಾರೆ, ಆ ಪ್ರಯತ್ನ ನಡೀತಾ ಇದೆ.
ಜನಾರ್ದನ್ ರೆಡ್ಡಿ ನಮ್ಮ ಪಕ್ಷದ ವಿಚಾರ ಮಾತಾಡಿದಾಗ ಯಾರು ಅವರಿಗೆ ಅಧಿಕಾರ ಕೊಟ್ಟಿದ್ದಾರೆ? ಇವತ್ತು ಬೆಳ್ಳಾರಿ ರಿಪಬ್ಲಿಕ್ ಮಾಡಿ ಎಲ್ಲ ಮಾಡಿ ನಿಮಗೆಲ್ಲ ಗೊತ್ತಿದೆ ಏನು ಮಾಡಿದ್ದಾರೆ ಅವರು. ಮಾತು ನಮಗೆ ಕೇಳ್ತೀರಾ, ಅವ್ರನ್ನೇ ಕೇಳ್ತೀರಾ?
ಅಲ್ಲ, ರಾಮುಲು ಅವ್ರು ಏನಾರು ಬಂದ್ರೆ.
ಅಲ್ಲ, ರಾಮುಲು ಅವರು ಕಾಂಗ್ರೆಸ್ ಬರ್ತಾರೆ
ನೋಡಿ, ಅದು ನನಗೆ ಅವ್ರ ಬರೋದು ವಿಚಾರ ಗೊತ್ತಿಲ್ಲ. ನಾನು ಅದಕ್ಕೆ ಯಾವ ಪಕ್ಷದಲ್ಲಿ ಸಮೇತ ಅವ್ರನ್ನ ಅಡ್ಮಿಟ್ ಮಾಡೋದಿಲ್ಲ. ಆಗಲಿ ಅವ್ರ ವಿಚಾರ ಮಾತಾಡಲಿಕ್ಕೆ ನನಗೇನು ಪಕ್ಷ ಅಧಿಕಾರ ಕೊಡಲಿಲ್ಲ ನನಗೆ.
ಅಲ್ಲ, ಅವ್ರ ಪಾರ್ಟಿ ಬಿಡ್ತೀನಿ ಅಂತ ಹೇಳಿದಾರೆ.
ನಾನು ಹೇಳ್ತಾ ಇದ್ದೀನಿ, ನನ್ನ ಇಲಾಖೆಯಲ್ಲಿ ನೀವೇನು.